ಎರಡು ಸಾವಿರದ ಹನ್ನೆರಡರಲ್ಲಿ Abbakka Tv ಕಚೇರಿಯ ಉದ್ಘಾಟನೆಯನ್ನು ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ನೆರವೇರಿಸಿ ಮೂರು ತಿಂಗಳ ಬಳಿಕ ಅಬ್ಬಕ್ಕ ಟಿವಿಗೆ ಚಾಲನೆಯನ್ನು ಮುಂಬಯಿಯ ಉದ್ಯಮಿ ಕೊಡುಗೈ ದಾನಿ ಸುರೇಶ್ ಕಾಂಚನ್ ಅವರು ನೆರವೇರಿಸಿದರು. ಇದೀಗ Abbakka Tv ಹದಿಮೂರನೆಯ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದು, ಜುಲೈ ಹದಿನಾಲ್ಕರಂದು ಕೊಲ್ಯದ ಸೌಂದರ್ಯ ಸಭಾಂಗಣದಲ್ಲಿ ರಾಣಿ ಅಬ್ಬಕ್ಕನ ಐನೂರನೇ ಸಂಭ್ರಮ ಮತ್ತು ಅಬ್ಬಕ್ಕ ಟಿವಿಯ ಹದಿಮೂರರ ಸಂಭ್ರಮ ಕಾರ್ಕಳ ತಾಲೂಕಿಗೆ ಪ್ರಸಾರ ಆರಂಭಿಸುವ ಶುಭಾವಸರದಲ್ಲಿ ನಡೆಯಲಿರುವ ಸರಳ ಸಮಾರಂಭದಲ್ಲಿ ರಾಣಿ ಅಬ್ಬಕ್ಕ ಹೆಸರಲ್ಲಿ ಅಧ್ಯಯನ ಕೇಂದ್ರವನ್ನೇ ಆರಂಭಿಸಿದ, ಯಾರ ಸಹಾಯಕ್ಕೂ ನಿರೀಕ್ಷೆ ಮಾಡದೆ ತನ್ನ ಇಚ್ಛಾಶಕ್ತಿಯಿಂದ ತನ್ನ ಗುರಿಯನ್ನು ಸಫಲ ಮಾಡಿದ ಹೆಸರಾಂತ ವಾಗ್ಮಿ, ಅಧ್ಯಯನಕಾರ, ತುಳು ಸಂಶೋಧಕ, ನಿವೃತ್ತ ಪ್ರಾಂಶುಪಾಲ ಬಿಸಿ ರೋಡು ಸಂಚಯಗಿರಿಯ ಡಾಕ್ಟರ್ ತುಕಾರಾಮ ಪೂಜಾರಿ ಅವರಿಗೆ ಈ ಬಾರಿಯ Abbakka Tv ಪ್ರಶಸ್ತಿ ಪ್ರದಾನವಾಗುತ್ತಿದ್ದು, ತುಳು ಬದುಕು ಬಿಂಬಿಸಿದ ಅಧ್ಯಯನ ಕೇಂದ್ರದ ನಿರ್ಮಾಣ ಯಾಕಾಯಿತು ಎಂಬಿತ್ಯಾದಿ ವಿವರಗಳನ್ನು ಅವರು ಅಬ್ಬಕ್ಕ ಟಿವಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ನಮ್ಮ Abbakka Tv channel ಇನಿ ದಿನೋಡ್ ದಿನ ಐನವೇ ಐನಂಚಿನ ಒಂಜಿ ಸ್ಥಾನಮಾನ ಪಡೆಯೊಂದು ನಮ್ಮ ಕರಾವಳಿಯಾದ್ಯಂತ ಸುದ್ದಿಡುಂಡು. ಈ ಅಬ್ಬಕ್ಕ ಟಿವಿ ದಕ್ಲು ನಮ್ಮ ಈ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಬೊಕ್ಕ ತುಳು ಬದುಕು ವಸ್ತು ಸಂಗ್ರಹಾಲಯ ಪನ್ಪುನ ನಮ್ಮ ಅವಳಿ ಸಂಸ್ಥೆದ ಕಾರ್ಯವೈಖರಿನ ತೂತು ಈ ಸರ್ತಿ ಪಣ್ಣಗ ಎರಡು ಸಾವಿರದ I mean twenty five twenty ಫೋರ್ದ ಆ ಒಂಜಿ ಅವಾರ್ಡ್ ಕಾರ್ಯಕ್ರಮ ಎಂಚಿನ ಉಂಡು. ಆ ಸಂದರ್ಭಡು ಆ ಟಿ ಚಾನಲ್ ಕೊರ್ಪುನಂಚಿನ ಪಂಡ ಆ Abbakka Tv channel ಪುಟ್ಟುದು ಪದಿಮೂಜನೇ ವರ್ಷದ ಸಂದರ್ಭ ಇಂದು. ಐನ ನೆನಪುಡು ಆ ಒಂಜಿ ಅವಾರ್ಡ್ ಪ್ರತಿ ವರ್ಷ ಕೊರೊಂದು ಬತ್ತನಂಚಿನ ಹಾಕಲು. ಈ ಸರ್ತಿ ನಮ್ಮ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರನು ಗುರುತಿಸದು ಕೊರ್ತೀರು. ಅವು ನಿಜವಾದಲ ನಂಗೆ ಭಾರಿ ಒಂಜಿ ಸಂತೋಷದ ವಿಚಾರ. ಎನ್ನ ಉಡಲ್ದ ಪಾತೆರೆಂಚಿನ ಪನ್ನಗ ನನ್ನ ಮಿತ್ತುಗ್ಲ ನಮ್ಮ ಈ ರಾಣಿ ನಮ್ಮ Abbakka Tv channel ದಿನೋಡ್ ದಿನ ಜನಮಾನಸಗೂ ಕೈತಲಾದ ರಾಜ್ಯಾದ್ಯಂತ ಅವೇ ರೀತಿ ಒಂಜಿ ರಾಷ್ಟ್ರಾದ್ಯಂತ ಪುದರ್ಗ್ ಬತ್ತದು ಒಂಜಿ ನಮ್ಮ ದೇಶದ ಪ್ರಷ್ಟಿತ ಪ್ರತಿಷ್ಠಿತ ಚಾನಲ್ ಆವಡು ಪಂಡದು ಯಾನ್ ಆ ದೇವೆರಡ ಪ್ರಾರ್ಥನೆ ಮಲ್ಪೆ.
ಸರ್, ನಮ್ಮ ಅಧ್ಯಯನ ಕೇಂದ್ರ ಆಯ್ತಾ ಉದೀಪನಗೂ ಕಾರಣ ಏನ ಅಂಶ ಏಪಾಯ್ತು ವಿಚಾರ ಅಂತ?
ಯಾನ್ ನಮ್ಮ ಅಧ್ಯಯನ ಕೇಂದ್ರದ ಉದಿಪನದ ವಿಚಾರ ಪನ್ನಾಗ ಅವು ಮಲ್ಲ ದೀರ್ಘ ಕತೆ ಶಶಿಧರಣ್ಣ. ಇರ್ಲ ಪಂಡರೀತೆ ಯಾನ್ ಸರ್ಕಾರಿ ಕಾಲೇಜಿದ ವಿದ್ಯಾರ್ಥಿ ಪಂಡದು. ಯಾನವೇ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತದ ಪೊರ್ತುಡು ಸರ್ಕಾರಿ ಕಾಲೇಜಿದ ವಿದ್ಯಾರ್ಥಿ ಪ್ರಥಮ ಬಿ ಎಗೆ ಸೇರಿನಂಚಿನ ಸಂದರ್ಭ. ಅಪಗ ನಮ್ಮ ಒಂಜಿ ಗೌರ್ಮೆಂಟ್ ಕಾಲೇಜ್ ಎದುರು ಎಲ್ಲೂರು ರಾಮರಾವ್ ಆ್ಯಂಡ್ ಕಂಪನಿ ಪಂಡದು ಒಂಜಿ ಕನ್ನಡಕದ ಅಂಗಡಿ ಇತ್ತು. ಆ ರಾಮರಾವ್ ಆ್ಯಂಡ್ ಕಂಪನಿ ಕನ್ನಡಕ ಕನ್ನಡಕದ ಅಂಗಡಿದ ಎಲ್ಲೂರು ಉಮೇಶ್ ರಾಯರು ಎಂಕ್ ಭಾರಿ ಆತ್ಮೀಯರಾಯರು. ಪನ್ನಗ ಇರೆಗ್ ಶಶಿಧರಣ್ಣ ಗೊತ್ತುಂಡು ಎಂಚಿನ ಪನ್ನಗ ಎಂಕ್ಲ ಸರ್ಕಾರಿ ಕಾಲೇಜು ಪಠ್ಯ ಬೊಕ್ಕ ಪಠ್ಯೇತರ ರಡ್ಡು ಚಟುವಟಿಕೆಗಳ ವಿಶೇಷವಾಯಿನಂಚಿನ ಪ್ರಾಮುಖ್ಯತೆ ಕೊರೊಂದು ಬತ್ತು ನಾವು. ಅಂಚ ನಮ್ಮ ಈ ಆ ಕಾಲೋಡು ಟೌನ್ ಹಾಲ್ ಪಂಡ ಎಂಚಿನ ಪನ್ನಗ ಒಂಜಿ ಸಾಂಸ್ಕೃತಿಕ ಕೇಂದ್ರ ಅವು. ಬೇತೆ ಬೇತೆ ಸಂಘ ಸಂಸ್ಥೆದಕ್ಲು ವಾರಗೊಂಜಿ ಕಾರ್ಯಕ್ರಮ ಅಂತ ಅಲ್ಪ ನಿಘಂಟು ಸಾಂಸ್ಕೃತಿಕ ಕಾರ್ಯಕ್ರಮ ನಡ ನಡತ್ತೊಂದಿತ್ತು. ಅಂಚ ಆ ಸಂದರ್ಭಡು ಅವರ ಎಂಕ್ ನೆನಪಿತ್ತಿನ ಪ್ರಕಾರ ಲಯನ್ಸ್ ಕ್ಲಬ್ದ ಕ್ಲುಪ್ಪೊಡು ಒಂಜಿ ವೆರೈಟಿ ಎಂಟರ್ಟೈನ್ಮೆಂಟ್ ಕಾಂಪಿಟೇಷನ್ ಮಲ್ತಿತ್ತೇರು ನಮ್ಮ ಆ ಟೌನ್ ಹಾಲ್. ಆ ಸಂದರ್ಭಡು ಯಾನ್ ಒಂಜಿ ಯಮನ ಆಸ್ಥಾನ ಪನ್ಪುನ ಅಂಚಿನ ಒಂಜಿ ಸ್ಕಿಟ್ ಮಲ್ತೆ, ಐಕ್ ಪ್ರಥಮ ಸ್ಥಾನ ಬರ್ತದೆ. ಪ್ರಥಮ ಸ್ಥಾನ ಬರ್ತದೆ, ಬಾರಿ ಖುಷಿ ತಪೋರ್ತು ಆ ವಿದ್ಯಾರ್ಥಿ ದೇಸೆಟ್ಟವು. ನಾನು ಗ್ರೀನ್ ರೂಮ್ಡ್ ಬಣ್ಣ ದೆತ್ತೊಂದಿತ್ತಿನ ಸಂಜಿನ ಸಂದರ್ಭಡು ಒಂಜಿ ಪ್ರಾಯದಾರೆ ನನ್ನ ನಾಡೋ ಬತ್ತೇರು. ಏರು ಎಂಚಿನಂದು ಗೊತ್ತಿ ತುಕಾರಾಮ್ ಪೂಜಾರಿ ಅಂತ ಹೇಳಿದರೆ ಯಾರು? ಅಪ್ಪಗ ಜೋಕ್ಲಾಟಿಗೆ ಒಂಜಿ ರೀತಿಯ ಪೋಡಿಗೆಲ್ಲ ಆತ ಒಂಜಿ ಪ್ರಾಯದ ಜನ ದಾಯಗಪ್ಪ ನಾನು ಈ ಈ ರೀತಿ ನಾಡೋ ಬರೋಂದುಲ್ಲೇನ ತೂನಗ ಆರೇ ಪಂಡೇರು ಯಾನೇ ಯಾನ್ ಎಲ್ಲೂರು ಉಮೇಶ್ ರಾವ್ ಒಂದು ನಿನ್ನ ಸ್ಕಿಟ್ ಎಂಕ್ ಭಾರಿ ಖುಷಿ ಆಂಡ್, ಎಡ್ಡೆ ಟ್ಯಾಲೆಂಟ್ ಉಂಡು, ನಮ್ಮ ರಂಗಭೂಮಿಗೆ ಸಂಬಂಧಪಟ್ಟದ್ದು ನನಾತ್ ದುಂಬು ಪೋಡು ಒಂದು ಬೆರಿ ಬೊಟ್ಟನ ಕೆಲಸ ಆಂಡ್. ದಾದ ಮಲ್ತೊಂದುಲ್ಲ ನಿನ್ನ ಓ ಬಿ ಎನ ಬಿ ಕಾಮ್ ಅಂದಕೇನಾಗ ಯಾನ್ ಬಿ ಎ ಸರಿ. ಅಪ್ಪಗ ಎನ್ನ ಕಾಲೇಜಿದ ಎದುರೇ ಎನ್ನ ಕನ್ನಡಕದ ಅಂಗಡಿ, ನಿತ್ಯ ಪುರುಸೋತಿಪ್ಪನಾಗ ಫ್ರೀ ಪೀರಿಯಡ್ ಇಪ್ಪುನಂಚಿನ ಬಂಡ ಕಾಲೇಜ್ ಪೀರಿಯಡ್ ಇಜ್ಜಂದನಂಚಿನ ಪೊರ್ತುಡು ಬರೊಂದು ಪೋಡು ಪಂಡದು ಒಂಜಿ ತಾಕಿ ತಾಂಡು. ಸೊ ಅಲ್ಪ ಆರು ಪಾಡ್ನ ಒಂಜಿ ಸುರುತ ಪ್ರಶ್ನೆ ಯಾನೋರ ಪೋದುಪ್ಪುನಾಗ ರಾಣಿ ಅಬ್ಬಕ್ಕನ ಬಗ್ಗೆ ನಿಕ್ ದಾದ ಗೊತ್ತುಂಡು. ಪ್ರಾಮಾಣಿಕವಾದ ಪನ್ಪುನ ರಾಣಿ ಅಬ್ಬಕ್ಕನ ಬಗ್ಗೆ ಕೇಂದಿತ್ತೇನೆ, ಬಟ್ ಎಂಕ್ ಒಂಜಿ ವಿಶೇಷವಾಯಿನ ಮಾಹಿತಿ ದಾಲ ಇತ್ತುಜಿ. ಅಪ್ಪಗಾರು ಬುಡ್ಪದ ರಾಣಿ ಅಬ್ಬಕ್ಕ ಏರು ದಾನೆ ಎಂಚಿನ ಅಂದ್ ಪಣ್ಣ ಆ ಒಂಜಿ ನೆನಪುಂಡತ್ತೆ. ಇಡೀ ನಮ್ಮ ಚೌಟ ಮನತನದ ಒಂಜಿ ಪ್ರತಿಷ್ಠೆ ರಾಣಿ ಅಬ್ಬಕ್ಕ ಕರಾವಳಿಡು ಪೋರ್ಚುಗೀಸರು ಒಂಜಿ ಅಧಿಕಾರ ಸ್ಥಾಪನೆ ಮಲ್ಪುನೈನ್ ಉಂತಾಯಿನಂಚಿನ ಮಲ್ಲ ಸಾಹಸಿ ಪಂಡ ನಮ್ಮ ದೇಶದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿಂದ ಪಂಡ ಆ ರೀತಿಡ್ಲ ತಪ್ಪತ್ತು ಆ ಅಬ್ಬಕ್ಕನ ಪುದರೆಯನ್ನ ಮನಸ್ಸುಡ ಶಾಶ್ವತವಾದ ಉಂತಿಲೇಕ ಮಲ್ತನಾರ್ ಎಲ್ಲೂರು ಉಮೇಶ್ ರಾಯರು. ಆ ಪೊರ್ತುಡೆ ಅನು ನಿರ್ಧಾರ ಮಲ್ತಿತ್ತೆಂಚಿನ ಪನ್ನಗ ಬಂಡ ನಮ್ಮ ಇನಿ ಎಂಕುಲು ಅಮೇರಿಕಾ ಇಂಗ್ಲೆಂಡ್ ಜರ್ಮನಿಯಿಂದ ಇತಿಹಾಸ ಓದುವ ನಮ್ಮ ಸ್ಥಳೀಯ ಚರಿತ್ರೆದ ಕನಿಷ್ಠ ಅರಿವು ಇಜ್ಜಂದೆ ನಮ್ಮ ದಾದ ಓದುವ ನಮ್ಮ ಇನ್ನ ಉದ್ದೇಶ ಎಂಚಿನ ಆಯ್ತಾ ಸಾರ್ಥಕ ಎಂಚಿನ ಅವನ ಮನ ಭಾವನೆಯನ್ನು ಮನಸ್ಸುಡು ಮೂಡ್ತು ಅನೇ ಒಂಜಿ ನಿರ್ಧಾರ ಮಲ್ತೆ ರಾಣಿ ಅಬ್ಬಕ್ಕಾಗ ಸಂಬಂಧಪಟ್ಟದ್ದು ದಾದಾಂಡಲ ಒಂಜಿ ಬೇಲೆ ಮಲ್ಪೋಡು ಪಂಡದು. ಬಹುಶಃ ಇತ್ತೆ ಇರು ತೂವೊಂದಲ್ಲ ಈ ರೀತಿ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಬೊಕ್ಕ ತುಳು ಬದುಕು ವಸ್ತು ಸಂಗ್ರಹಾಲಯ ಪನ್ಪುನ ಅವಳಿ ಸಂಸ್ಥೆ ಸಾಧಾರಣ ಒಂಜಿ ಮುಪ್ಪ ವರ್ಷಕ್ಕೆ ದುಂಬು ಅವು ಪ್ರಾರಂಭ ಆಂಡ್. ನಿರಂತರವಾದ ಸಾಹಿತ್ಯಿಕ ಸಾಂಸ್ಕೃತಿಕ ಚಟುವಟಿಕೆ ಬಹುಶಃ ಐನು ನಡಪ ಒಂದು ಈ ಕೇಂದ್ರ ಬರೊಂದುಂಡು. ಇನಿ ಏನು ಒಂಜಿ ಹೆಮ್ಮೆ ಎಂಕೆಂಜಿನ ಬಂದ ಇನಿ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಈ ಕೇಂದ್ರದ ಮುಖಾಂತರ ರಾಣಿ ಅಬ್ಬಕ್ಕ ಪ್ರಚಾರ ಆತೇರು ಪನ್ಪುನವು. ಇನಿ ನಮ್ಮ ಸಾವಿರದ ಎರಡು ಸಾ I mean ಎರಡು ಸಾವಿರದ ಹನ್ನೊಂದು ಎಂಕುಲು ಒಂಜಿ ಪೇಂಟಿಂಗ್ ಕ್ಯಾಂಪ್ ಮಲ್ತ ಮುಲ್ಪ ಇರುವತ್ತ ನಾಲ್ಕು ಜನ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರಿನ ಮಾತಿರ್ಲತ್ ಕೆಲವು ಈ ವಾಸುದೇವ ಕಾಮತ್ತೆರ್ನಂಚಿನ ಅಕ್ಲ ಅಂತಾರಾಷ್ಟ್ರೀಯ ಮಟ್ಟದ ಪುದರ್ ಪಡೆಯಿನಂಚಿನ ಕಲಾವಿದರು ಅಕ್ಲೇನ್ ಲೆಪುಡಾದ್ ಅಕ್ಲೆಗ್ ಅಬ್ಬಕ್ಕನ ಬಗ್ಗೆ ವಿಶೇಷವಾಯಿನ ಮಾಹಿತಿ ಕೊರ್ದು ಇರುವತ್ತ ನಾಲ್ಕು ಕಲಾವಿದರಿಗೆ ಇರುವತ್ತ ನಾಲ್ಕು ಸಬ್ಜೆಕ್ಟ್ ಕೊರ್ದು ಒಂಜೊಂಜಿ ಪೇಂಟಿಂಗ್ ಒರಿಯೊರಿ ಮಲ್ಪೋಡು ಪನ್ಪುನ ಒಂಜಿ ನಿರ್ಧಾರ ಆಂಡ್. ಅಂಚ ಆ ಪೊರ್ತುಡು ವಾಸುದೇವ ಕಾಮತೆರು ಪನ್ಪುನಾರು ಬಹುಶಃ ಇನಿ ಯಾರೆಗ್ ಪದ್ಮಶ್ರೀ ಅವಾರ್ಡೆಲ್ಲ ಬತ್ತನ ಮುರಾನಿ ಆರು ಅಬ್ಬಕ್ಕನ ಒಂಜಿ ಒಂಜಿ ಪೇಂಟಿಂಗ್ ಮಲ್ತೇರು. ಇನಿ ಅವು postal stamp and postal cover, postal card, ಬಹುಶಃ ಪರ್ಮನೆಂಟ್ ಎಂಬ್ಲೆಮ್ಲ ಆಂಡ್ ಅಬ್ಬಕ್ಕನ. ಸೊ ಈ ರೀತಿಡ್ ಒಂಜಿ ಶಾಶ್ವತವಾಯಿನಂಚಿನ ಒಂಜಿ ಅಬ್ಬಕ್ಕನ ಒಂಜಿ ಅಬ್ಬಕ್ಕಗ ಒಂಜಿ ರೂಪ ಕೊರ್ಪುನಂಚಿನ ಕೆಲಸ ನಮ್ಮ ಕೇಂದ್ರದ ಆಯ್ನ ಎಂಕ್ ನಿಜವಾದ ಒಂಜಿ ಭಾರಿ ಸಂತೋಷವಾಯಿನಂಚಿನ ಕೆಲಸ. ಅವೇ ರೀತಿ ತುಳು ಬದುಕು ವಸ್ತು ಸಂಗ್ರಹಾಲಯ ಇತ್ತೆ ಇತಿಹಾಸ ಪಂಡಿಬೇಟಿಗೆ ನಮ್ಮ ಶಾಸನಾಧಾರಿತವಾಯಿನ ಚರಿತ್ರೆಯೇ ಚರಿತ್ರೆ ಅಂತ ತೆರೆಯುಂದ. ಬಹುಶಃ ಶಾಸನಾಧಾರಿತವಾಯಿನ ಚರಿತ್ರೆ ಒಂಜಿ ವರ್ಗನೋ ಅಥವಾ ರಾಜ ಮಹಾರಾಜರಿಗೆ ಸಂಬಂಧಪಟ್ಟವ ತಂದೆ ಜನಸಾಮಾನ್ಯರ ಚರಿತ್ರೆ ಇಟ್ಟು ಬರೋರು ಸಾಧ್ಯ ಹೆಚ್ಚು. ಅಂಚನೆ ಹತ್ರ ಇತ್ತೆ ಇಂದೊಂಜಿ ಐನು ಪತ್ತು ಪರ್ಸೆಂಟ್ ಜನಕ್ಲೇನ ಚರಿತ್ರೆನೇ ಎಂಕುಲು ಚರಿತ್ರೆ ಅಂತ ತೆರಿಯೊಂದು ಲೆಕ್ಕ ಉಂಡು. ಅಂಚತ್ತು ಜನಸಾಮಾನ್ಯರು ಅಥವಾ ಕೆಳಸ್ತರಡು ಅಥವಾ ಸಬಾಲ್ಟರ್ನ್ ಪನ್ಪ ಒಂಜಿ ಟರ್ಮ್ ನಮ್ಮ ಐನ್ ಯೂಸ್ ಮಲ್ಪುನಡ ಈ ಹಂತದ ಜನಮಾನಸ್ I mean ಜನಸಾಮಾನ್ಯರು ಎಂಚಿನ ಉಂಡು ಉಲ್ಲೇರು ಅಕಲ್ನ ಚರಿತ್ರೆ ಎಲ್ಲ ಬೊಲ್ಪುಗು ಬರೋಡು. ಅಕಲ್ನ ದುಃಖ ದುಮ್ಮಾನ, ಅಕಲ್ನ ಬದುಕು, ಅಕಲ್ನ ಬೇಸ ಇದು ಒಲ್ಪಲ್ಲ ದಾಖಲಾಪುಜಿ. ಅಂಚನೆ ಹತ್ರ ನಮ್ಮ ಒಂಜಿ ಕೇಂದ್ರದ ಉದ್ದೇಶ ಎಂಚಿನ ಉಂಡ ವಸ್ತು ಆಧಾರಿತ ಚರಿತ್ರೆ ಅಂತ. ಒಂಜಿ ಶಾಸನ ವಾರೀತಿ ಚರಿತ್ರೆದ ಮಾಹಿತಿ ನಂಗೆ ಕೊರ್ಪುಂಡೋ ಅವೇ ರೀತಿ ಜನಸಾಮಾನ್ಯರು ಬಳಕೆ ಮಲ್ತನಂಚಿನ ಒಂಜಿ ಸಾಮಾನ್ಯ ವಸ್ತುಲ ಒಂಜಿ ಕಾಲಘಟ್ಟದ ಅಥವಾ ಒಂಜಿ ಸಮುದಾಯದ ತಂಡ ಒಂಜಿ ಪ್ರದೇಶದ ಚರಿತ್ರೆಯನ್ನು ನಂಗೆ ತೆರಿಪಾಂಡು ಪನ್ಪನೇನು ಎನ್ನ ಕಡಾ ಖಂಡಿತವಾದ ಪನ್ಪೆ. ಇನಿ ಬಹುಶಃ ಅವು ನಮ್ಮ ಈ ಒಂಜಿ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರದ ಈ ತುಳು ಬದುಕು ವಸ್ತು ಸಂಗ್ರಹಾಲಯ ಎಂಚಿನುಂಡು ಐನ ಮುಖಾಂತರ ಐನ ಸಾಬೀತು ಮಲ್ತು ತೋಜಿಪಾದರು. ಅಮೃತಿರ ಪನ್ಪುನೆಂದುಂಡು ಒಂಜಿ ಜನಸಾಮಾನ್ಯರ ಬಳಕೆ ಮಲ್ತನಂಚಿನ ಒಂಜಿ ತಿಪ್ಪಿಗೆಲ್ಲ ಸಾಂಸ್ಕೃತಿಕ ಮೌಲ್ಯ ಉಂಟು. ಇನಿ ಐನ ಸಾಬೀತು ಮಲ್ತ ಇಂಕ್ ನಮ್ಮ ಈ ಕೇಂದ್ರ ಐನ ಸಾಬೀತು ಮಲ್ತು ತೋಜಿಪಾದಂಡು. ಒಂಜಿ ನರಮಾನಿ ಪುಟ್ಟು ನಲ್ ಪಡೆದು ಸೈಪು ನಡೆ ಮುಟ್ಟಲ್ಲ ಒಂಜಿ ತಿಪ್ಪಿದ ಅಗತ್ಯ ಉಂಟು. ಸೊ ಅಂಚಾಯನ ಹತ್ರ ಪನ್ನಗ ವಸ್ತುದ ಮುಖಾಂತರ ಜನ ಸಾಮಾನ್ಯರನ್ನ ಚರಿತ್ರೆಯನ್ನು ಕಟ್ಟದು ಕೊರ್ಪುನಂಚಿನ ಕೆಲಸ ನಮ್ಮ ಈ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರದ ಅಡಿಟು ಉಪ್ಪುನಂಚಿನ ತುಳು ಬದುಕು ವಸ್ತು ಸಂಗ್ರಹಾಲಯ ಮಲ್ತೊಂದುಂಟು.
ಯಾವ್ಯಾವ ವಿದ್ಯಾರ್ಥಿಗಳು, ಯಾವ ಯಾರ್ಯಾರ ವಿದ್ಯಾರ್ಥಿಗಳು, ಯಾವ್ಯಾವ ಸಬ್ಜೆಕ್ಟ್ನವರು ಇಲ್ಲಿ ಮಾಹಿತಿ ಪಡೀಲಿಕ್ಕೆ ಬರ್ತಾರೆ ಸರ್?
ಈಗ ಇಲ್ಲಿಗೆ ನಿರಂತರವಾಗಿ ವಿದ್ಯಾರ್ಥಿಗಳು, ಜನಸಾಮಾನ್ಯರು, ಆಸಕ್ತರು ಭೇಟಿ ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಈಗ ಇಲ್ಲಿ ಬರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ನನಗೆ ಆಶ್ಚರ್ಯ ಆಗ್ತದೆ. ನಮಗೆ ಕಲಾ ವಿಭಾಗದವರಿಗೆ ಒಂದು ಇತಿಹಾಸದ ಅರಿವು ಇದ್ದ ಹಾಗೆ ಕಾಣ್ತಾ ಇಲ್ಲ ನನಗೆ ಇವತ್ತು. ಎಲ್ಲಿವರೆಗೆ ಅಂತಂದರೆ ಪರಿಸ್ಥಿತಿ ನಮ್ಮ ಬಿ ಎ ವಿಭಾಗ ಮುಚ್ಚುತ್ತಾ ಇದೆ. ಕೆಲವು ಕಡೆಗಳಲ್ಲಿ ನಮ್ಮ ಬಿ ಎ ಕೋರ್ಸನ್ನು ತೆಗೆದುಬಿಟ್ಟಿದ್ದಾರೆ. ಸೊ ಇಲ್ಲಿ ಈಗ ಬರ್ತಾ ಇರುವಂಥದ್ದು ವಿಶೇಷವಾಗಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಫೀಲ್ಡಿಗೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳು ಮುಖ್ಯವಾಗಿ ಟೀಮ್ ವೈಸ್ ಬರ್ತಾರೆ. ಬಹುಶಃ ಅದಕ್ಕೆ ಕಾರಣ ಇದ್ದಿರಬಹುದು, ಅವರಿಗೆ ಪ್ರಾಜೆಕ್ಟ್ ಅಂತ ಕೊಡ್ತಾರೆ. ಲೋಕಲ್ ಕಲ್ಚರ್ ಬಗ್ಗೆ ಒಂದು ಅಧ್ಯಯನ ಮಾಡಿ ಒಂದು ಪ್ರಾಜೆಕ್ಟ್ ತಯ ರಚನೆ ಮಾಡುವಂಥದ್ದು. ಸೊ ಹಾಗಾಗಿ ಆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಬರ್ತಾರೆ, ಬಿ ಎಡ್ ಏನು ತರಬೇತಿ ಪಡೆಯುವಂಥ ಅಧ್ಯಾಪಕ ಒಂದು ವೃಂದ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಇವತ್ತು ಈ ಒಂದು ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರದ ಮುಖಾಂತರ ಸ್ಥಳೀಯ ಚರಿತ್ರೆ ಮತ್ತು ಸ್ಥಳೀಯ ಸಂಸ್ಕೃತಿಯ ಅರಿವನ್ನು ಮೂಡಿಸುವ ಅಥವಾ ಈ ಕುರಿತ ಜ್ಞಾನ ಪ್ರಸಾರ ಮಾಡುವಂಥ ಕೆಲಸವನ್ನು ನಮ್ಮ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಮಾಡಿಕೊಂಡ್ಬಂದಿದೆ.
ಅಬ್ಬಕ್ಕಗೆ ಸಂಬಂಧಪಟ್ಟ ದಾದಕುಲು ಎಂಚೆಂಚಿನ
ಪನ್ನಗ ನಮ್ಮ ಕೇಂದ್ರಡೆ ಓ ಕೇಂದ್ರಡು ಯಾನು ನೇರವಾದ ಪನ್ಪುನಂಡ ಸಂಬಂಧಪಟ್ಟಂಚಿನ ವಸ್ತುಲು ಮಸ್ ಮಾತೆರ್ಲ ಮ್ಯೂಸಿಯಮ್ಗೆ ಪೊಗ್ಗಿ ಬೆಟ್ಟಿಗೆ ಇಂದು ಪೂರ ಅಬ್ಬಕ್ಕನ ಕಾಲದವ ಅಬ್ಬಕ್ಕನವ ಅಂತ ಪನ್ಪೇರು. ಖಂಡಿತವಾದ್ಲ ಅತ್ತ ಅಬ್ಬಕ್ಕಗೆ ಸಂಬಂಧಪಟ್ಟನ ವಿಶೇಷವಾಯಿನ ವಸ್ತು ವಿಶೇಷ ನಂಗೆ ತಿಕ್ಕದ ಜ ಪನ್ನಗ ಮುಲ್ಪ ಒಂಜಿ ಮಣೇಲ್ ಅಬ್ಬಕ್ಕಗೆ ಸಂಬಂಧಪಟ್ಟಂಚಿನ ಒಂಜಿ ಪ್ರದೇಶ. ಆ ಮಣೇಲ್ದ ಇಲ್ಲಲು ಉಪ್ಪುನಂಚಿನ ಒಂಜಿ ಕಲ್ಲದ ಒಂಜಿ ಉಪ್ಪುದ ಬರೋಣಿ ಐನ ಫೋಟೋ ಮಾತ್ರ ಉಪ್ಪುನ ನಂಗೆ. ಬೊಕ್ಕ ಅವೇ ರೀತಿ ಅರ್ನ ಒಂಜಿ ಕುತ್ತಟೋಡು ಉಪ್ಪುನಂಚಿನ ಕೆಲವು ಭೌತಿಕ ವಸ್ತುಲೆನ ಒಂಜಿ ಚಿತ್ರಣ ಮಾತ್ರ ನಮ್ಮ ಕೇಂದ್ರಡು ತೂವಲಿ ತಂದೆ ನೇರವಾದ ಅಬ್ಬಕ್ಕಗೆ ಸಂಬಂಧಪಟ್ಟನ ಬದುಕಿಗೆ ಸಂಬಂಧಪಟ್ಟನ ಆರ್ನ ಕಾಲಘಟ್ಟದ ವಸ್ತುಲು, ಆರ್ನ ಕಾಲಘಟ್ಟಕ್ಕೆ ಸಂಬಂಧಪಟ್ಟನ ವಸ್ತುಲು ಅಲ್ಲ, ಬಟ್ ನೇರವಾದ ಆರಿಗೆ ಸಂಬಂಧಪಟ್ಟಂಚಿನ ವಸ್ತುಲು ನಮ್ಮ ಕೇಂದ್ರೋಡು ಇಜ್ಜ. ನಮ್ಮ ಕೇಂದ್ರಡು ಇನಿ ಅಬ್ಬಕ್ಕ ಪನ್ನಗ ಮಾತೆರ್ಲ ಒರ್ತಿಯೇಂದು ಮುರಾಣಿ ಮುಟ್ಟಲ್ಲ ಬಿಂಬಿಸ ಒಂದು ಬರ್ತದನೆ. ಬಟ್ ಇನಿ ಅಂಚತ್ ಅಬ್ಬಕ್ಕ ಪನ್ಪುನವು ನಮ್ಮ ತುಳು ಚೌಟ ಮನತನಡು ಪತ್ ಪತ್ತೊಂಜಿ ರಾಜ ರಾಣಿಯರ್ ಇತ್ತೇರ್ನಾಂಡ ಐಟ್ ಐನು ಜನ ರಾಣಿಯರ್ನ ಪುದರ್ ಅಬ್ಬಕ್ಕಂದೇ ಬರ್ಪುಡು. ಅವು ನಂಗೆ ಇನಿ ಗೊಂದಲ ಆಪುಣಂದು ಪನ್ಪುಜನ ಐಟ್ ದಾಲ ನಂಗೆ ಸಮಸ್ಯೆ ಈ ಐನು ಜನ ಅಬ್ಬಕ್ಕ ಪನ್ಪುನ ಪುದರ ಚೌಟ ರಾಣಿಯರಿಗೆ ಇತ್ತರಂಡ ರಡ್ಡು ಜನ ಉಳ್ಳಾಳೋಡ್ದು ಆಡಳಿತ ಮಲ್ತನ, ಬೊಕ ಬಾಕಿದ ಮೂಜಿ ಜನ ಅಬ್ಬಕ್ಕನಕಲು ನಮ್ಮ ಪುತ್ತಿಗೆಗೆ ಸಂಬಂಧಪಟ್ಟನಾಕಲು. ನಂಗೆ ಇನಿ ಹಿರಿಯ ಅಬ್ಬಕ್ಕ ಕಿರಿಯ ಅಬ್ಬಕ್ಕ ಪಂಡದು ನಮ್ಮ ಉಳ್ಳಾಳಗೆ ಸಂಬಂಧಪಟ್ಟನ ರಾಣಿಯರ್ನ ಬಗ್ಗೆ ನಮ್ಮ ಅಧ್ಯಯನ ಮಲ್ಪುನೆ. ಪಂಡ ಈ ರಡ್ಡು ಜನಲ ಅಪ್ಪೆ ಮಗಲ್ ರಡ್ಡು ಜನಲ ಈ ಪೋರ್ಚುಗೀಸರ್ನ ವಿರುದ್ಧ ಹೋರಾಟ ಮಲ್ತನಂಚಿನ ಒಂಜಿ ಕಥೆಯನ್ನು ನಮ್ಮ ತೂಪ. ವಿಶೇಷವಾದ ಕಿರಿಯ ರಾಣಿ ಅಬ್ಬಕ್ಕ ಆರು ಹದಿನಾರು ನೂರ ಹದಿನೆಂಟಡು ಮಲ್ತನಂಚಿನ ಯುದ್ಧ ಇಂಚಿನ ಉಂಡು. ಅವು ಆರೆಗೆ ಒಂಜಿ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿನ ಕೊಣತ್ಕೊರ್ನು ಬಂಡ ತಪ್ಪ ಒಂದು. ಈ ಯುದ್ಧದ ಒಂಜಿ ವಿಚಾರ ತೆರಿದೆ ಪೀತ್ರೋ ದಲ್ಲಾವೆಲ್ಲೆ ಪನ್ಪನೆ ಪರ್ಷ್ಯಾಗ ಪೋಯಿನ ಈಡೆ ಬರ್ತದನ ಹದಿನಾರು ನೂರ ಇಪ್ಪತ್ತ ಮೂರುಡು. ಸೊ ಅಂಚಾನೆ ತಾತ್ರ ಇನಿ ನಂಗೆ ಅಬ್ಬಕ್ಕಗೆ ಸಂಬಂಧಪಟ್ಟದು ಒಂಜಿ ವಿಶೇಷವಾಯಿನ ಅಧ್ಯಯನ ಆವಡಾಯಿನ ಅಗತ್ಯ ಉಂಟು. ದಾಯೆ ಎಂದು ಪನ್ನಾಗ ಇನಿ ಅಬ್ಬಕ್ಕಗ್ ಸಂಬಂಧಪಟ್ಟದು ಇಡೀ ರಾಷ್ಟ್ರಾದ್ಯಂತ ಒಂಜಿ ರೀತಿದ ಜಾಗೃತಿ ಉಂಡಾತನ. ಪನ್ನಗ ಅಬ್ಬಕ್ಕಗ್ ಅಬ್ಬಕ್ಕಗೆ ಸಂಬಂಧಪಟ್ಟಂಚಿನ ಯಕ್ಷಗಾನ ಪ್ರಸಂಗಲುಪ್ಪು, ನಾಟಕಲುಪ್ಪು ಅಥವಾ ರಂಗಭೂಮಿಗೆ ಸಂಬಂಧಪಟ್ಟದ ಪಾತ್ರನ ವಿಚಾರಲುಪ್ಪು, ಅದನ್ನ ಬೇತೆ ಬೇತೆ ರೀತಿಯ ಅಬ್ಬಕ್ಕನ ಬಗ್ಗೆ ಕತೆ ಕಾದಂಬರಿಲೇನು ಮಾತ್ರ ತುಂಡಲ್ಲ. ಅಬ್ಬಕ್ಕ ಬನ್ನಗ ಒರ್ತಿನೇ ಬಿಂಬಿಸ ಒಂದು ಬೈದನ ಅಲ್ಪ ಮುಲ್ಪ ಪೋರ್ಚುಗೀಸರ್ನ ಪುದರ್ ಬರಪುಡು. ಬಟ್ ಈಗ ಒಂಜೆ ಕೊಂಜಿ ತಾಳೆ ಆಪುಜಿ. ಈವನ್ ಈ ಹಿರಿಯ ರಾಣಿ ಅಥವಾ ಕಿರಿಯ ಅಬ್ಬಕ್ಕ, ಕಿರಿಯ ರಾಣಿ ಮುಕುಲ್ ರಡ್ಜನಲ್ಲ, ಹಿರಿಯ ಕಿರಿಯ ರಡ್ಜನ ಅಬ್ಬಕ್ಕನಕಲ್ಲ ಈ ಬಂಗ ಮನತನದೊಟ್ಟಿಗೆ ಕೌಟುಂಬಿಕ ಸಂಬಂಧ ಪಡೇನೆಲ್ಲ ನಮ್ಮ ತೂಪ. ಅಣ್ಣ ನೆಟ್ಟು ಬೊಡೆನಾತ ಗೊಂದಲ ಉಂಡು. ನೆಟ್ಟು ಸೂಕ್ಷ್ಮವಾದ ಅಧ್ಯಯನ ಮಲ್ತೊಂದು ಪೋಂಡ ನನಾತ ಅಬ್ಬಕ್ಕಗೆ ಸಂಬಂಧಪಟ್ಟಂಚಿನ ಮಾಹಿತಿ ನಂಗೆ ತಿಕ್ಕರೆ ಸಾಧ್ಯ ಉಂಡು. ಆ ಕೆಲಸನೂ ನಮ್ಮ ನಿಧಾನಡು ಈ ಒಂಜಿ ಕೇಂದ್ರ ಮಲ್ತೊಂದು ಬರೊಂದುಂಡು.
ಅಬ್ಬಕ್ಕನೇ ಮೇನೆ ಪುನೆಂದು ಒತ್ತ ಸರ್ ಮೇನೆ ಮೂಲುಂಡು ಅಬ್ಬಕ್ಕನ ಅತ್ತ
ಓ ಆ ಇಜ್ಜಿ ಅಬ್ಬಕ್ಕನ ಮೇಣೆ ಅತ್ತವು. ಬಟ್ ಅಬ್ಬಕ್ಕನ ಕಾಲೋಡು ಆ ನಮೂನೆದ ಮೇಣೆಲು ಸಾಮಾನ್ಯವಾದಿತ್ತು. ಈಗ ದೋಲಿ ಎಂದು ಪನ್ಪೇರು. ದೋಲಿ ಪನ್ನಾಗ ವಿಶೇಷವಾದ ರಾ ರಾಜಮನೆತನದಾಕ್ಲ ತಂಡ ಪ್ರತಿಷ್ಠಿತ ಗುತ್ತು ಬರ್ಕೆದ ಪೊಂಜಿನಕಲು ಪೋಪುನಂಚಿನವು. ಐಟ್ ರಡ್ಡ್ ನಮೂನೆ ಬರ್ಪುಂಡು. ಒಂಜಿ ಪಲ್ಲೆಂಕಿ, ಪಲ್ಲೆಂಕಿ ಬನ್ನಾಗ ಇರೆಗ್ ಐನ ಅವು ಓಪನ್ ಓಪುಂಡು, ರಾಜ ಮಹಾರಾಜರನಕಲ ಗುತ್ತು ಬರ್ಕೆದ ಜನಕುಲು ಪೋಪುನಂಚಿನವು. ಇಂದು ಕ್ಲೋಸ್ಡ್ ಅವು ಇರೆಗ್ ನಮ್ಮ ಈ ನಾಗರ ಬೆತ್ತ ಉಂಡತ್ತೆ, ನಾಗರ ಬೆತ್ತದ ನೆಟ್ಟು ಮುಡಿದು ಮಲ್ತನಂಚಿನವು. ಮೈಕ್ ಮರತ ಹಿಡಿ ಐನೊಂಜಿ ಪೆಟ್ಟಿಗೆದ ಶೇಪುಡು ಉಂಡವು. ಸೊ ಅವು ದುಂಬು ಸಾಧಾರಣ ಒಂಜಿ ನೂದು ನೂತೈವ ವರ್ಷಕ್ಕೆ ದುಂಬು ಸಾಮಾನ್ಯವಾದ ಬಳಕೆ ಆವೊಂದಿತ್ತು ನಂಚಿನ ಒಂಜಿ ವಸ್ತವು. ಅಬ್ಬಕ್ಕಗೆ ಸಂಬಂಧಪಟ್ಟನ ಅತ್ತು.
ಸರ್. ಈಗ ವೀರರಾಣಿ ಅಬ್ಬಕ್ಕನಿಗೆ ಐನೂರು ಹತ್ತಿರ ಹತ್ತಿರ ಅನ್ನೋ ಒಂದು ಕಾರಣಕ್ಕಾಗಿ ರಾಜ್ಯಾದ್ಯಂತ ರಾಣಿ ಅಬ್ಬಕ್ಕನ ಅಟ್ ಫೈವ್ ಹಂಡ್ರೆಡ್ ಅನ್ನೋದೊಂದು ಆಚರಣೆ ಆಗ್ತಾ ಇದೆ. ಈ ಕುರಿತು ತಮ್ಮ ಅಭಿಪ್ರಾಯ ಸರ್?
ಇದು ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ನಾನು ಸ್ಪಷ್ಟವಾಗಿ ಹೇಳುವಂಥದ್ದು ನನಗೆ ಸ್ವಲ್ಪ ಕಷ್ಟ ಸಾಧ್ಯದ ಕೆಲಸ. ಯಾಕೆಂತಂದರೆ ಅಬ್ಬಕ್ಕನಿಗೆ ಸಂಬಂಧಪಟ್ಟ ಹಾಗೆ ಐನೂರು ವರ್ಷ ಆಯಿತು ಅಂತ ಹೇಳಿ ಈಗ ಆಚರಣೆ ಆಗ್ತಾ ಇರುವಂಥದ್ದು ತುಂಬ ಸಂತೋಷದ ವಿಚಾರ. ಯಾಕೆಂತಂದರೆ ಯಾವುದೇ ಒಂದು ಕಾರ್ಯಕ್ರಮ ಒಂದು ಆಯೋಜನೆ ಆಗಬೇಕಾದ್ರೆ ಅದಕ್ಕೊಂದು ನಿರ್ದಿಷ್ಟ ಉದ್ದೇಶ ಬೇಕು, ಅದಕ್ಕೆ ಒಂದು ಆಧಾರ ಎಲ್ಲ ಬೇಕಾಗ್ತದೆ. ಸೊ ಈಗ ರಾಣಿ ಅಬ್ಬಕ್ಕ ನಿರ್ದಿಷ್ಟವಾಗಿ ಇಂತಹ ವರ್ಷದಲ್ಲೇ ಜನಿಸಿದರು ಅನ್ನುವಂಥದ್ದಕ್ಕೆ ನಮಗೆ ಯಾವುದೇ ಆಕರಗಳು ಅಥವಾ ದಾಖಲೆಗಳು ಲಭ್ಯ ಆಗಿಲ್ಲ ಈವರೆಗೆ. ಬಹುಶಃ ಇನ್ನು ಮುಂದಕ್ಕೆ ಆಗ್ಬೋದೋ ಏನೋ. ಆದರೆ ಆ ಇನ್ನೂರು ವರ್ಷ ಅಂತ ಹೇಳಿ ಒಂದು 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 ಅವಧಿಯನ್ನು ತಗೊಂಡಿರೋದು ತಪ್ಪಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ತೆಗೋಬೋದು. ಯಾಕೆಂತಂದರೆ ಈಗ ಒಂದು ಪೋರ್ಚುಗೀಸರ ಪ್ರವೇಶ ಹದಿನೈದು ನೂರ ಏನು ಎರಡು ಅಥವಾ ಇಪ್ಪತ್ತ ನಾಲ್ಕು ಅಥವಾ ಅದು ಪೂರ್ವದಲ್ಲಿ ಮೊದಲ ಬಾರಿಗೆ ಬಂದಿರುವಂಥದ್ದು ಹದಿನಾಲ್ಕುನೂರ ತೊಂಬತ್ತೆಂಟು. ಸೊ ಇದು ಆ ಹದಿನಾಲ್ಕುನೂರ ತೊಂಬತ್ತೆಂಟರ ಆ ಹೊತ್ತಿಗಿನ ಅವರ ಪ್ರವೇಶದೊಂದಿಗೆ ಮುಂದೆ ಕರ ಕರಾವಳಿಯಾದ್ಯಂತ ಅವರು ಅಧಿಕಾರ ಸ್ಥಾಪನೆಯ ಒಂದು ದರ್ಪ ತೋರಿದ ಆ ಸಂದರ್ಭದಲ್ಲಿ ಪೋರ್ಚುಗೀಸರನ್ನು ಎದುರಾಕೊಳ್ಳುವಂಥ ಧೈರ್ಯ ಈ ನೆಲದ ಯಾವನೇ ಒಬ್ಬ ರಾಜನಿಗೆ ಬಂದಿರಲಿಲ್ಲ. ಆ ಸಾಹಸವನ್ನು ತೋರಿಸಿರುವಂಥ ಕೆಲಸವನ್ನು ಮಾಡಿರುವಂಥದ್ದು ನಮ್ಮ ಹಿರಿಯ ಅಬ್ಬಕ್ಕ. ಸೊ ಹಾಗಾಗಿ ಈ ಹಿರಿಯ ಅಬ್ಬಕ್ಕನ ಕಾಲಾವಧಿಗೆ ಸಂಬಂಧಪಟ್ಟ ಹಾಗೆ ಮಾತಾಡುವಾಗ ಈಗಿನ ಒಂದು ಸಂಶೋಧನೆಯ ಆಧಾರದಲ್ಲಿ ನಾವು ಹೇಳೋದಿದ್ರೆ ಹದಿನೈದು ನೂರ ಐವತ್ತ ನಾಲ್ಕು ಅವಳು ಅಧಿಕಾರಕ್ಕೇರಿದ ವರ್ಷ ಅಂಥೇಳಿ ಹೆಚ್ಚಿನ ವಿದ್ವಾಂಸರುಗಳು ಅಥವಾ ಅವರ ಹೆಸರನ್ನು ನಾನು ಖಂಡಿತವಾಗಿ ಇಲ್ಲಿ ಉಲ್ಲೇಖ ಮಾಡಬೇಕು. ನಮ್ಮ ಬಿ ಎಸ್ ಶಾಸ್ತ್ರಿಯವರು ಇರ್ಬೋದು ಅಥವಾ ಸೂರ್ಯನಾಥ್ ಕಾಮತರು, ಈವನ್ನು ನಮ್ಮ ವಸಂತ ಮಾಧವರಂಥ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಕೂಡ ಈ ಒಂದು ಆ ಒಂದು ಡೇಟ್ ಏನಿದೆ ಅದಕ್ಕೆ ಆಧಾರವಾಗಿ ಅವರು ಕೆಲವು ಮಾಹಿತಿಯನ್ನು ನೀಡಿರುವಂಥದ್ದನ್ನು ನಾವು ಕಾಣ್ತೇವೆ.
ಹತ್ರ ಐನೂರೇ.
ಹೌದು, ಹತ್ತಿರ ಹತ್ತಿರ ಐನೂರು ತಗೊಂಡ್ರೆ ತಪ್ಪಲ್ಲ ಅಂತ ಹೇಳೋದು ನಾನು. ಆದರೆ ನಿರ್ದಿಷ್ಟವಾಗಿ ಇಂತಹ ವರ್ಷದಲ್ಲೇ ಜನಿಸಿದರು ಅಂತ ಹೇಳುವಂಥದ್ದು ಕಷ್ಟ.